ಕಾನೂನು ಪ್ರಕಾರ ಯಾರಾದರೂ ಶವ ಕಂಡರೂ ಅದನ್ನು ನಿರ್ಲಕ್ಷಿಸುವುದು ತಪ್ಪು. ಯಾವಾಗ್ಲಾದರೂ ಯಾರಿಗೂ ಪರಿಚಯವಿಲ್ಲದ ಒಂದು ಶವ ಬೀದಿಯಲ್ಲಿ ಬಿದ್ದಿದ್ದು ಕಂಡುಬರ್ತದೆ. ಕುಡಿದ ಅಮಲಿನಲ್ಲೋ, ಊಟ ನೀರು ಸಿಗದೆ ಆಕಸ್ಮಿಕವೋ, ಇದು ಅಪಘಾತವಾ, ಕೊಲೆಯ, ಸಹಜ ಸಾವುನ? ಇಂತಹ ಸಂದರ್ಭದಲ್ಲಿ ಕಾನೂನು ಏನು ಹೇಳ್ತದೆ? ಪೊಲೀಸರ ಕರ್ತವ್ಯ ಏನು? ಸಾಮಾನ್ಯ ನಾಗರಿಕರ ಜವಾಬ್ದಾರಿ ಏನು? ಇಂದಿನ ವಿಡಿಯೋದಲ್ಲಿ ಅಪರಿಚಿತ ಶವ ಕಂಡಾಗ ನಡೆಯುವ ಪೂರ್ಣ ಕಾನೂನು ಪ್ರಕ್ರಿಯೆಯನ್ನು ನಿಮಗೆ ಸ್ಪಷ್ಟವಾಗಿ ತೋರಿಸುತ್ತೇವೆ. ಪ್ರತಿ ವರ್ಷ ಭಾರತದಲ್ಲಿ ಐವತ್ತು ಸಾವಿರ ಅಪರಿಚಿತ ಶವಗಳು ಪತ್ತೆಯಾಗುತ್ತವೆ. ಮೂರು ಲಕ್ಷಕ್ಕೂ ಹೆಚ್ಚು ಕಾಣೆಯಾದವರ ಸಂಖ್ಯೆ ಇದೆ. ಕೆಲವು ಅಪಘಾತಗಳು, ಕೆಲವು ರೋಗ, ಕೆಲವು ನಿರಾಶ್ರಿತರ ಸಾವು, ಇನ್ನೂ ಕೆಲವು ಅಪರಾಧದ ನಿದರ್ಶನಗಳು. ಆದರೆ ಸಾಮಾನ್ಯ ನಾಗರಿಕರಿಗೆ ತಿಳಿದಿಲ್ಲ, ಇಂತಹ ಶವ ಕಂಡಾಗ ಹೇಗೆ ಕ್ರಮ ತೆಗೆದುಕೊಳ್ಳಬೇಕು, ಯಾವ ಕಾನೂನು ಪ್ರಕಾರ ಎಫ್ಐಆರ್ ಆಗುತ್ತದೆ, ಶವದ ಗುರುತನ್ನು ಹೇಗೆ ಪತ್ತೆ ಹಚ್ಚುತ್ತಾರೆ. ಮೊದಲು ಶವ ಕಂಡ ವ್ಯಕ್ತಿಯ ಜವಾಬ್ದಾರಿ. ಕಾನೂನು ಪ್ರಕಾರ ಯಾರಾದರೂ ಶವ ಕಂಡರೂ ಅದನ್ನು ನಿರ್ಲಕ್ಷಿಸುವುದು ತಪ್ಪು. ಐಪಿಸಿ ಸೆಕ್ಷನ್ ನೂರ ಎಪ್ಪತ್ತಾರು ಮತ್ತು ಇನ್ನೂರ ಎರಡರ ಪ್ರಕಾರ ಪೊಲೀಸ್ಗೆ ಮಾಹಿತಿ ನೀಡದೇ ಬಿಡುವುದು ದಂಡನೀಯ. ಆದ್ದರಿಂದ ಮೊದಲ ಹೆಜ್ಜೆ ನೂರು ಅಥವಾ ನೂರ ಹನ್ನೆರಡುಗೆ ಕರೆ ಮಾಡಿ ಮಾಹಿತಿ ನೀಡು. ಇದು ಕೇವಲ ಮಾನವೀಯ ಕರ್ತವ್ಯವಲ್ಲ, ಕಾನೂನಿನ ಪ್ರಕಾರ ನಿಮ್ಮ ಜವಾಬ್ದಾರಿಯೂ ಆಗಿದೆ. ಪೊಲೀಸ್ ಸ್ಥಳಕ್ಕೆ ಬಂದ ನಂತರ ಮೊದಲ ಕೆಲಸ ಸೀನ್ ಸೆಕ್ಯೂರ್ಡ್ ಮಾಡುವುದು. ಜನರನ್ನು ದೂರ ಸರಿಸಿ ಯಾರೂ ಶವಕ್ಕೆ ತಾಕದಂತೆ ನೋಡಿಕೊಳ್ಳುವುದು. ಕಾರಣ, ಯಾವುದೇ ಹಸ್ತಕ್ಷೇಪ ಮಾಡಿದ್ರೆ ಸಾಕ್ಷಿ ಹಾಳಾಗಬಹುದು. ಇದಾದ ನಂತರ ಪೊಲೀಸರು ಮಾಡೋದು ಸ್ಥಳದ ಫೋಟೋ ಮತ್ತು ವಿಡಿಯೋ, ಶವದ ಸ್ಥಿತಿ ದಾಖಲಿಕೆ, ಸುತ್ತಮುತ್ತಿರೋ ವಸ್ತುಗಳ ಪರಿಶೀಲನೆ. ಇದು ಪಂಚನಾಮೆ ಪ್ರಕ್ರಿಯೆಯ ಮೊದಲ ಹಂತ. ಈ ಸೆಕ್ಷನ್ ಹದಿನೇಳು ನೂರ ಎಂಬತ್ನಾಲ್ಕು ಪ್ರಕಾರ ಪೊಲೀಸ್ ಇನ್ಕ್ವೆಸ್ಟ್ ಪಂಚನಾಮೆ ತಯಾರಿಸ್ತಾರೆ. ಇದರಲ್ಲಿ ಶವದ ಗಾಯಗಳು, ರಕ್ತದ ಗುರುತು, ಬಟ್ಟೆಗಳು, ಪಾಕೆಟ್ಗಳಲ್ಲಿರುವ ವಸ್ತುಗಳು, ಮರಣದ ಪ್ರಾಥಮಿಕ ಕಾರಣ ಇವೆಲ್ಲ ದಾಖಲಿಸೋದು ಕಡ್ಡಾಯ.
ಈ ದಾಖಲೆ ನಂತರ ಪೋಸ್ಟ್ ಮಾರ್ಟಂಗೆ ಆಧಾರವಾಗ್ತದೆ. ಅಪರಿಚಿತ ಶವ ಕಂಡುಬಂದಾಗ ಸಾಮಾನ್ಯವಾಗಿ ಎರಡು ವಿಧದ ಕೇಸ್ಗಳು ದಾಖಲಾಗ್ತವೆ. ಒಂದು, U D R, unnatural death report, ಸಹಜ ಸಾವು ಅಲ್ಲದ ಶಂಕೆ ಇದ್ದಾಗ. ಎರಡು, ಎಫ್ಐಆರ್, ಗಾಯಗಳು, ರಕ್ತ, ಹಲ್ಲೆ ಗುರುತು ಕಂಡ್ರೆ. I P C three zero two murder, I P C three zero four A ಅಪಘಾತದ ನಿರ್ಲಕ್ಷ್ಯ ಮುಂತಾದ ಸೆಕ್ಷನ್ ಹಾಕಲಾಗಬಹುದು. ಈ ಹಂತದಲ್ಲಿ ಪೊಲೀಸ್ ತನಿಖೆ ಪ್ರಾರಂಭಿಸ್ತದೆ. ಶವವನ್ನು ನಂತರ ಆಂಬ್ಯುಲೆನ್ಸ್ ಮೂಲಕ ಸರ್ಕಾರಿ ಆಸ್ಪತ್ರೆಗೆ ಕಳುಹಿಸಲಾಗ್ತದೆ. ಇಲ್ಲಿ ಮುಖ್ಯ ಕೆಲಸ ಪೋಸ್ಟ್ ಮಾರ್ಟಮ್. ಪೋಸ್ಟ್ ಮಾರ್ಟಮ್ ಇಲ್ಲದೆ ಅಪರಿಚಿತ ಶವವನ್ನು ಅಂತ್ಯಕ್ರಿಯೆ ಮಾಡೋದು ಕಾನೂನು ಬಾಹಿರ. ಡಾಕ್ಟರ್ಗಳು ಮರಣದ ನಿಖರ ಕಾರಣ, ಸಮಯ, ಗಾಯಗಳ ಸ್ವರೂಪ, ವಿಷ ಸೇವನೆ ಇತ್ಯಾದಿ ಪರಿಶೀಲಿಸ್ತಾರೆ. ಅಪರಿಚಿತ ಶವಗಳ ಪ್ರಮುಖ ಸವಾಲು ಗುರುತು ಪತ್ತೆ. ಪೊಲೀಸರು ಈ ವಿಧಾನಗಳನ್ನು ಬಳಸ್ತಾರೆ: ಶವದ ಫೋಟೋ ಪ್ರಕಟಣೆ, ಮಿಸ್ಸಿಂಗ್ ಪರ್ಸನ್ಸ್ ರಿಜಿಸ್ಟರ್ ಪರಿಶೀಲನೆ, ಆಧಾರ್ ಮೂಲಕ ಫಿಂಗರ್ ಪ್ರಿಂಟ್ ಮ್ಯಾಚ್, ವಸ್ತುಗಳು, ಬಟ್ಟೆಗಳ ಆಧಾರದ ಮೇಲೆ ಸುಳಿವು, ಅಗತ್ಯವಿದ್ದರೆ ಡಿಎನ್ಎ ಸ್ಯಾಂಪಲ್ ಸಂಗ್ರಹಣೆ. ಪೊಲೀಸರು ಸಾಮಾನ್ಯವಾಗಿ ಎಪ್ಪತ್ತೆರಡು ಗಂಟೆ, ಏಳು ದಿನ ಕಾಯ್ತಾರೆ. ಯಾರೂ ಶವವನ್ನು ದಾವೆ ಮಾಡದಿದ್ದರೆ ನಗರ ಪಾಲಿಕೆ ವರದಿಯನ್ನು ಪಡೆಯುವುದು, ಪೊಲೀಸರು ಪೋಸ್ಟ್ ಮಾರ್ಟಮ್ ವರದಿ ಅಟ್ಯಾಚ್ ಮಾಡುವುದು, ನಂತರ ಗೌರವಪೂರ್ವಕ ಅಂತ್ಯ ಸಂಸ್ಕಾರ ಸರ್ಕಾರದ ವೆಚ್ಚದಲ್ಲಿ ಮಾಡಲಾಗ್ತದೆ. People think touching a dead body brings legal trouble. No. ಸತ್ಯ ಏನಂದ್ರೆ, ಶವಕ್ಕೆ ಹಾನಿ ಮಾಡಿದ್ರೆ ಮಾತ್ರ I P C ನೂರ ತೊಂಬತ್ತೇಳು ಅಡಿ ಕೇಸ್. ಮಾಹಿತಿ ನೀಡದೆ ಓಡಿ ಹೋದರೆ ನೂರ ಎಪ್ಪತ್ತಾರು I P C. ಶವವನ್ನು ಸ್ಥಳಾಂತರಿಸಿದರೆ ಸಾಕ್ಷಿಗೆ ಹಾನಿ, ಕೇಸ್ ಗಂಭೀರ. ಅದರ ಹೊರತು ಸಾಮಾನ್ಯ ನಾಗರಿಕರು ಸಹಾಯ ಮಾಡಿದರೆ ಯಾವುದೇ ಕಾನೂನು ತೊಂದರೆ ಬರದು. ಒಂದು ಅಪರಿಚಿತ ಶವ ಕಂಡಾಗ ಕ್ರಮ ಹೀಗೆ. ಈ ಪ್ರಕ್ರಿಯೆ ಮರಣಕ್ಕೆ ನ್ಯಾಯ ದೊರಕಿಸಲು ಮಾಡಲಾಗ್ತದೆ. ಇದು ನಮ್ಮ ಸಮಾಜದ ನಿಜವಾದ ಮತ್ತು ಗಂಭೀರ ವಿಷಯ. ಇಂತಹ ಕಾನೂನು ವಿಷಯಗಳನ್ನು ಸರಳದ ಭಾಷೆಯಲ್ಲಿ ತಿಳಿಯಲು ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋವನ್ನು ಶೇರ್ ಕೂಡ ಮಾಡಿ. ಮತ್ತೊಂದು ಮಹತ್ವದ ಕಾನೂನು ಮಾಹಿತಿಯೊಂದಿಗೆ ಇನ್ನೊಮ್ಮೆ ಭೇಟಿಯಾಗ್ತೀನಿ.